Shreevari kannada vykarana ಚಾನಲ್ಗೆ ಸುಸ್ವಾಗತ. ಕನ್ನಡದಿಂದ ಇಂಗ್ಲಿಷ್ ಪದಗಳು ನಾವು ಏನಂತ ಕರಿತೀವಿ? ಗಾಯ, ಗಾಯನ ನಾವು ವೂಂಡ್. ಪುತ್ರ ಸನ್, ಕಿರುಚು ಸ್ಕ್ರೀಮ್, ಶ್ರೇಷ್ಠ ಗ್ರೇಟ್, ತಿರುಗಾಡು ವಾಕ್ ಅರೌಂಡ್, ಒಳ್ಳೆಯವ ಗುಡ್, ಗಂಡಾಂತರ ಡೇಂಜರ್, ತೊಂದರೆ ಟ್ರಬಲ್, ಗಂಟೆ ಅವರ್ಸ್, ಚಿಂತೆ ವರಿ, ಸಿರಿವಂತ ರಿಚ್, ಆತಂಕ ಆಂಗ್ಸೈಟಿ, ಚಿಮ್ಮು ಎ ಸ್ಪ್ರಿಂಗ್, ಕೊಂಚ ಎ ಲಿಟಲ್, ತಾಯ್ತನ ಮದರ್ಹುಡ್, ಹಾಡಿ ಸಿಂಗ್, ಹಾಡು ಸ್ಯಾಂಗ್, ಮಣ್ಣು ಮಣ್ಣು ಒತ್ತಕ್ಷರ, ಮಣ್ಣು ಸಾಯಿಲ್, ದೇಹ ಬಾಡಿ, ಸಾಯುವುದು ಡೈ. ಓಕೆ, ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.